ಇಂದು ನಮ್ಮೊಡನೆ ಅತಿಥಿಗಳಾಗಿ ಆಗಮಿಸಿರುವವರು Shri Devdas Panda, Company Secretary, Automotive Axles India Limited, Shri Vinayak V Bhat, Senior General Manager, Automotive Axles India Limited. ಇವರಿಗೆ ಅರಿವು ಶಾಲೆಯ ಪರವಾಗಿ ಹೃದಯ ತುಂಬಿದ ಸ್ವಾಗತ. ಇನ್ನೀರ್ವರು ಗಣ್ಯರು ಶ್ರೀ OG Almeida, ಮುಖ್ಯಸ್ಥರು ಮತ್ತು ನಿರ್ದೇಶಕರು, CDBS Hosur, Shri Raghu J Belawadi, Assistant General Manager, Meritor HVS India Limited. ಇವರಿಗೂ ಕೂಡ ನಮ್ಮ ಶಾಲೆಯ ಪರವಾಗಿ ಹೃದಯಪೂರ್ವಕ ಸ್ವಾಗತ. ಮುಖ್ಯೋಪಾಧ್ಯಾಯನಿ ಮತ್ತು ಸಂಸ್ಥಾಪಕರು ಬಾಲಬಳಗ ಧಾರವಾಡ ಮತ್ತು ಅವರ ಜೊತೆಗೆ ಇನ್ನೂ ಹಲವರು ಬಂದಿದ್ದಾರೆ. ಅವರಿಗೂ ಕೂಡ ಹೃತ್ಪೂರ್ವಕ ಸ್ವಾಗತ. ಚಾಮರಾಜನಗರದ ದೀನಬಂಧು ಶಾಲೆಯ ಶಿಕ್ಷಕರು ಕೂಡ ಇಂದು ನಮ್ಮೊಡನೆ ಇದ್ದಾರೆ. ಅವರಿಗೂ ಹೃದಯಪೂರ್ವಕ ಸ್ವಾಗತ. ಮೈಸೂರು ಸ್ಕೂಲ್ ಆಫ್ ಆರ್ಕಿಟೆಕ್ಚರ್ ಈ ಸಂಸ್ಥೆಯ ಶ್ರೀಮತಿ ಚಂಪಾ ಮತ್ತು ಅವರ ಸಂಗಡಿಗರು ಇಂದು ನಮ್ಮೊಡನಿದ್ದಾರೆ. ಅವರಿಗೂ ಕೂಡ ಹೃದಯಪೂರ್ವಕ ಸ್ವಾಗತ. ಇವರಲ್ಲದೆ ನಮ್ಮ ಪೋಷಕರು, ಮಕ್ಕಳು, ಸಂಪನ್ಮೂಲ ವ್ಯಕ್ತಿಗಳು, ಆಡಳಿತ ಮಂಡಳಿಯ ಸದಸ್ಯರು ಮತ್ತು ಇನ್ನೂ ಹಲವಾರು ಆಸಕ್ತರು ಇಂದು ನಮ್ಮೊಡನೆ ಇದ್ದೀರಿ. ನಿಮಗೆಲ್ಲರಿಗೂ ಕೂಡ ಹೃದಯ ತುಂಬಿದ ಸ್ವಾಗತ. ಆಟೋಮೋಟಿವ್ ಆಕ್ಸಲ್ಸ್ನ ಶ್ರೀ ನಾಗರಾಜ ಗರ್ಗೇಶ್ವರಿ ಅಧ್ಯಕ್ಷರು ಮತ್ತು ನಿರ್ದೇಶಕರು ಇಂದು ನಮ್ಮೊಡನೆ ಇರಬೇಕಾಗಿತ್ತು. ಆದರೆ ಕಾರಣಾಂತರಗಳಿಂದ ಅವರು ಇಲ್ಲಿ ಬರಲು ಸಾಧ್ಯವಾಗಿಲ್ಲ. ಮೊದಲಿಗೆ 3ನೇ ತರಗತಿಯ ನಾಟಕ ಚಿಂವ್ ಚಿಂವ್ ಹಕ್ಕಿಗಳು ಮತ್ತು ನೀರಿನ ಚಕ್ರ, ರಚನೆ ಮತ್ತು ನಿರ್ದೇಶನ ಶ್ರೀಕಾಂತಣ್ಣ. 3ನೇ ತರಗತಿಯ ಮಕ್ಕಳ ನಾಟಕ.
ಎಲ್ಲರಿಗೂ ನಮಸ್ಕಾರ.
ಅರಿವು ಶಾಲೆಯ 3ನೇ ತರಗತಿ ಮಕ್ಕಳಾದ ನಾವು
ಇಂದಿನ ವಿಷಯಾಧಾರಿತ ವಿಷಯ ನೀರು.
No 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 no, water.
ಎರಡು ಒಂದೇ ಕಣೋ. ಇಂದು ನಾವು ನೀರಿನ ಚಕ್ರದ ಬಗ್ಗೆ ಒಂದು ನಾಟಕವನ್ನು ಪ್ರದರ್ಶನ ಮಾಡುತ್ತಿದ್ದೇವೆ.
ರಚನೆ ಮತ್ತು ನಿರ್ದೇಶನ ಶ್ರೀಕಾಂತಣ್ಣ.
ಈಗ ನಿಮ್ಮ ಮುಂದೆ ನಾಟಕ
ಚಿಂವ್ ಚಿಂವ್ ಹಕ್ಕಿಗಳು ಮತ್ತು ನೀರಿನ ಚಕ್ರ.
ಮರಿಗಳ, ನೀವು ಗೂಡಲ್ಲೇ ಹುಷಾರಾಗಿರಿ. ನಾನ್ ನಿಮ್ಗೋಸ್ಕರ ಕಾಡಿಗೆ ಹೋಗಿ ಆಹಾರ ತಗೊಂಡ್ ಬರ್ತೀನಿ. ಚೀವ್ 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 ಚೀವ್. ನಾನು ಇನ್ನೊಂದ್ ಮರಿಯಲ್ಲಿ. ಚೀವ್ ಚೀವ್ ಚೀವ್. ಅಮ್ಮ ಅಮ್ಮ, ನಮ್ಮ ಪುಕ್ಕಗಳೆಲ್ಲ ಹೇಗಾಯ್ತು ನೋಡು. ಚೀವ್ ಚೀವ್. ನಂದು ಅಷ್ಟೇ. ಇದೇನಮ್ಮ, ಇದೆಲ್ಲಿಂದ ಬಂತು? ಇದು ಮಳೆ ಮಕ್ಕಳ. ಮಳೆ ನೀರಿಂದ ನಿಮ್ ರೆಕ್ಕೆ ಎಲ್ಲ ಒದ್ದೆ ಆಗಿದೆ. ಹೌದಾ? ಮಳೆ ನೀರಲ್ಲಿ ಜಾಸ್ತಿ ನೆಂದ್ರೆ ಶೀತ ಆಗುತ್ತೆ. ಶೀತನ? ಆ ಆ ಆ ಅಕ್ಷೆ. ಹಾ, ಇದೇ ಶೀತ. ಬನ್ನಿ ಬೇಗ. ಓಹೋ, ನಾವು ಬರಲ್ಲ. ಅಮ್ಮ, ಈ ಮಳೆ ಅಂದ್ರೆ ಏನು? ಇದು ಹೇಗ್ ಬರುತ್ತೆ, ಎಲ್ಲಿ ಹೋಗುತ್ತೆ ಎಲ್ಲ ಹೇಳಿದ್ರಷ್ಟೇ ಬರ್ತೀವಿ. ಹೇಳ್ತೀನಿ ಬನ್ನಿ. ಚೀವ್ ಚೀವ್. ಈ ಮಳೆ ಅಂದ್ರೆ ಏನು, ಎಲ್ಲೋಗತ್ತೆ, ಏನಾಗತ್ತೆ, ಇದೆ ಅಲ್ವಾ ನಿಮ್ ಪ್ರಶ್ನೆ? ಹೌದು. ಮೊದ್ಲು ನೀವು ನೀರಿನ ಚಕ್ರದ ಬಗ್ಗೆ ತಿಳ್ಕೊಬೇಕು, ಆಗ ನಿಮ್ಗೆಲ್ಲ ಗೊತ್ತಾಗುತ್ತೆ. ನೀರಿನ ಚಕ್ರನ ಅಂದ್ರೇನು? ಅಂದ್ರೆ ನೀರು ಕೆಳಗಿಂದ ಮೇಲಾಗುತ್ತೆ, ಅನುಕೂಲವಾದ ಜಾಗದಲ್ಲಿ ಬೀಳತ್ತೆ, ಮತ್ತೆ ಕೆಳಗಿಂದ ಮೇಲಾಗುತ್ತೆ, ಅದೇ ನೀರಿನ ಚಕ್ರ. ನೀರಿನ ಚಕ್ರದ ಪ್ರಮುಖ ಅಂಶಗಳು ಯಾವುದು ಗೊತ್ತಾ? ಸರಿ, ನಾನೇ ಹೇಳ್ತೀನಿ, ನೀವು ಜೋರಾಗಿ ಹೇಳಿ, ಆಗ ನಿಮ್ಗೂ ನೆನಪಲ್ಲಿ ಉಳಿಯುತ್ತೆ. ಆವಿಯಾಗುವುದು, ಒಟ್ಟಾಗುವುದು, ಮಳೆಯಾಗುವುದು, ಸಂಗ್ರಹಣೆಯಾಗುವುದು, ಮತ್ತೆ ಆವಿಯಾಗುವುದು, ಓಡಲಾಗುವುದು. ಅಯ್ಯೋ, ಒಟ್ಟಾಗುವುದು, ಆವಿಯಾಗುವುದು, ಒಟ್ಟಾಗುವುದು,
ಆಗುವುದು? ಅಯ್ಯೋ,
ಯಾಕೋ ಏನಾಯ್ತು ನಿಂಗೆ?
ಆ ಹಕ್ಕಿ ಹೇಳಿದ್ನ ಕೇಳಿ ನನ್ ತಲೆ ಎಲ್ಲ ಕೆಡ್ತಾ ಇದೆ.
ಅರ್ಥ ಆಗ್ಲಿಲ್ವಾ? ಸರಿ, ಏನ್ ಅರ್ಥ ಆಗ್ಲಿಲ್ಲ ಕೇಳು.
ಆವಿಯಾಗುವುದು ಅಂದ್ರೆ ಏನೇ?
ನದಿ, ಕೊಳ, ಸಮುದ್ರಗಳಿಗೆ ಸೂರ್ಯನ ಬಿಸಿ ತಾಗಿದಾಗ ಹಬೆಯಾಗಿ ಮೇಲೆ ಹೋಗುವುದು. ಗಿಡ ಮರಗಳಿಂದಲೂ ನೀರು ಆವಿಯಾಗಿ ಆಕಾಶ ಸೇರುತ್ತದೆ, ಅದೇ ಮೋಡವಾಗುವುದು.
ಮತ್ತೆ ಒಟ್ಟಾಗುವುದು ಅಂದ್ರೆ?
ಮೇಲೆ ಹೋದ ನೀರು ಧೂಳಿನ ಕಣಗಳ ಮೇಲೆ ಕುಳಿತು ಗಟ್ಟಿ ರೂಪಕ್ಕೆ ಬರುತ್ತದೆ, ಅದೇ ಒಟ್ಟಾಗುವುದು.
ಮತ್ತೆ ಮಳೆಯಾಗುವುದು ಅಂದ್ರೆ?
ಅಯ್ಯೋ, ಮೋಡಗಳು ಭಾರವಾದಾಗ ಮತ್ತೆ ನೀರಾಗಿ ಭೂಮಿಗೆ ಬೀಳುತ್ತದೆ, ಅದನ್ನೇ ಮಳೆ ಎನ್ನುತ್ತೇವೆ.
ಸಂಗ್ರಹಣೆ ಅಂದ್ರೆ?
ಹಳ್ಳ, ಕೊಳ್ಳ, ನದಿ, ಸಾಗರ, ಸಮುದ್ರದಲ್ಲಿ ನೀರು ಸಂಗ್ರಹಣೆ ಆಗುವುದು. ಇದು ಗೊತ್ತಿಲ್ವಾ ನಿಂಗೆ?
ಮತ್ತೆ ಗುಡುಗು ಮಿಂಚು?
ಅದಾ, ಮೋಡಗಳು ಒಂದಕ್ಕೊಂದು ಡಿಕ್ಕಿ ಹೊಡೆದಾಗ ಬರುವ ಸದ್ದು ಗುಡುಗು, ಬೆಳಕು ಮಿಂಚು.
<laughs> ಇದಾ? ಇದೇ ಮೊದಲೇ ಗೊತ್ತಿತ್ತು. ನಿನಗೆ ಗೊತ್ತಿತ್ತ ಅಂತ ಪರೀಕ್ಷೆ ಮಾಡ್ದೆ ಅಷ್ಟೇ. ಆಯ್ತು ಅಭಿಷ್ಟ, ಚೆನ್ನಾಗಿ ಓದ್ಕೋ, ನಾನ್ ಬರ್ಲಾ? <laughs> ನಂಗೇನು ಗೊತ್ತಿಲ್ಲ.
ಕಳ್ಳ ಯಾವತ್ತೂ ನಾನು ಕಳ್ಳ ಅಂತ ಒಪ್ಕೊಳ್ಳಲ್ಲ, ಹಾಗೇನೆ ಇವನು. ಸರಿ, ನಾ ನಾಟಕ ಬಿಟ್ಟು ಹೊರಗೆ ಹೋಗೋದ್ ಬೇಡ. ನಾಟಕ ಎಲ್ಲಿಗೆ ನಿಂತಿತ್ತು? ಹಕ್ಕಿ, ಗೂಡು, ಹಾ, ಒಟ್ಟಾಗುವುದು ಅಂದ್ರೆ ಮೋಡಗಳು. ಮೋಡಗಳೇ ಬನ್ನಿ.
ನಾವು ಮೋಡಗಳು. ಭೂಮಿಯಿಂದ ಆವಿಯಾದ ನೀರು ತಣ್ಣಗಾದಾಗ ಧೂಳಿನ ಜೊತೆ ಸೇರಿ ಸಣ್ಣ ಸಣ್ಣ ನೀರಿನ ಹನಿಗಳಾಗಿ ಬದಲಾಗುತ್ತದೆ.
ಈ ಹನಿಗಳ ಸಮೂಹವೇ ನಾವು ಮೋಡಗಳು.
ನಾವೆಲ್ಲರೂ ಗಾಳಿ ಬೀಸಿದಾಗ ಮತ್ತು ನಮ್ಮ ಗಾತ್ರ ಹೆಚ್ಚಾದಾಗ
ಒಬ್ಬರಿಗೊಬ್ಬರು ಡಿಕ್ಕಿ ಹೊಡೆದು ಭಾರವಾಗಿ ಮಳೆಯ ರೂಪವನ್ನು ಧರಿಸುತ್ತೇವೆ.
ನಮ್ಮ ಮುಂದಿನ ರೂಪವೇ ಮಳೆಯ ನೀರು.
ಮಳೆ, ಮಳೆ, ಮಳೆ. ನಾವು ಯಾರು ಅಂತ ಗೊತ್ತಾಯ್ತಾ? ನಾವೇ ಮಳೆ.
ನಾವೇ ಮಳೆ.
ನಾವು ಮೋಡಗಳಿಂದ ಸುರಿದ ನೀರಿನ ಹನಿಗಳು. ನಮ್ಮ ಜೊತೆ ಗುಡುಗು ಮಿಂಚು ತರುತ್ತೇವೆ.
ಮಳೆ, ಹಿಮ, ಆಲಿಕಲ್ಲು ಇತ್ಯಾದಿ ರೂಪದಲ್ಲಿ ಬೀಳುತ್ತೇವೆ. ಮಳೆಯ ರೂಪದಲ್ಲಿ ಭೂಮಿಗೆ ನೀರಾಗಿ ಬರುತ್ತೇವೆ.
ನಾವೆಲ್ಲರೂ ನೀರಿನ ಸಂಗ್ರಹಣೆ ಮಾಡುವವರು. ನಾನು ಹಳ್ಳ ಕೊಳ್ಳ ಅಂದರೆ ಕೆರೆ, ಬಾವಿ, ನಾವು ನಿಂತ ನೀರು. ನಾನು ನದಿ, ಮಳೆಯಿಂದ ತುಂಬಿ ಹರಿಯುತ್ತೇನೆ. ನಾನು ಸರೋವರ, ಮಳೆಯಿಂದ ತುಂಬಿ ಸಾಗರವನ್ನು ಸೇರುತ್ತೇನೆ.
ಸಾಗರವನ್ನು ಸೇರುತ್ತೇವೆ. ನಾನೇ ಸಾಗರ, ಸಮುದ್ರ. ನಾನೇ ಸಂಗ್ರಹಣೆಯ ದೊಡ್ಡ ಭಾಗ. ನನ್ನನ್ನು ಮಳೆ, ನದಿ, ಸರೋವರ ಸೇರುತ್ತವೆ.
ನಮ್ಮ ಮುಂದಿನ ರೂಪವೇ ಆವಿಯಾಗುವಿಕೆ. ನಾವು ನೀರಿನ ಆವಿಗಳು. ಈ ಭೂಮಿಯಲ್ಲಿನ ಸಾಗರ, ಸರೋವರ, ನದಿ, ಹಳ್ಳ ಕೊಳ್ಳಗಳ ನೀರನ್ನು
ಆ ಸೂರ್ಯನು ಬಿಸಿ ಮಾಡುತ್ತಾನೆ.
ನಂತರ ಇದರಿಂದ ನೀರು ಆವಿಯಾಗುತ್ತದೆ. ಇವುಗಳ ಜೊತೆಗೆ ಸಸ್ಯ ಮತ್ತು ಮರಗಳು ಕೂಡ ತಮ್ಮಲ್ಲಿನ ಹೆಚ್ಚಿನ ನೀರನ್ನು ಆವಿಯಾಗಿಸುತ್ತದೆ.
ಸೂರ್ಯನ ಬೆಳಕಿನಿಂದ ಬಿಳಿ ಮೋಡಗಳಾಗುವ ನಾವು ನೀಲಿ ಮೋಡಗಳಾಗಿ ಬೆಳಕನ್ನು, ಕಪ್ಪು ಮೋಡಗಳಾಗಿ ಮಳೆಯನ್ನು ಕೊಡುತ್ತೇವೆ.
ನಾವೀಗ ಮೋಡಗಳಾಗುತ್ತಿದ್ದೇವೆ.
ನಾವು ಮೋಡಗಳು. ಭೂಮಿಯಿಂದ ಆವಿಯಾದ ನೀರು ತಣ್ಣಗಾದಾಗ ಧೂಳಿನ ಜೊತೆ ಸೇರಿ ಸಣ್ಣ ಸಣ್ಣ ನೀರಿನ ಹನಿಗಳಾಗಿ ಬದಲಾಗುತ್ತದೆ. ಸಾಕಿದ್ರು ಗೊತ್ತೇ ನೀರಿನ ಚಕ್ರ ಅಂತ. ನೀವು ಮತ್ತೆ ಬರ್ತೀರಾ ಅಂತಾನೂ ಗೊತ್ತು, ಮಾಡಿದ್ರೆ ಮಾಡ್ತೀರಾ ಅಂತಾನೂ ಗೊತ್ತು. ನಾಟಕ ಮುಗ್ಸೋದ್ ಬೇಡವಾ? ಹೋಗ್ರು.
ಲೋ, ಏನೋ ಮಾಡ್ತಿದ್ಯಾ?
ಅನಿಷ್ಟ ಏನಿಲ್ಲ, ಒಂದ್ ಪ್ರಶ್ನೆ. ಬೆಟ್ಟ ಪರ್ವತ ಗಿಡ ಮರ ಜಾಸ್ತಿ ಇರೋ ಕಡೆ ಜಾಸ್ತಿ ಮಳೆ ಬರುತ್ತೆ ಅಂತಾರೆ, ನಿಜನಾ?
ನಿಜ ಕಣೋ. ಬೆಟ್ಟ ಪರ್ವತ ಗಿಡ ಮರ ಗಾಳಿನ ನಿಧಾನವಾಗಿಸಿ ತಡೆಯುತ್ತೆ. ಇದರಿಂದ ಮೋಡಗಳು ಜಾಸ್ತಿ ಆಗಿ ಮಳೆ ಬರುತ್ತೆ.
ನನಗಿದು ಗೊತ್ತಿತ್ತು.
ಏ, ಸಾಕ್ ನಿಲ್ಸು. ಹೋಗಿ ಕೊನೆ ದೃಷ್ಟಿಯಲ್ಲಿ ಹಕ್ಕಿಗಳು ಸಿದ್ಧ ಇದ್ದಾರ ಅಂತ ನೋಡು.
ಆಯ್ತು, ನೋಡ್ತೀನಿ.
ಏ, ಈ ಕಡೆ. ಈಗ ಗೊತ್ತಾಯ್ತಾ ಮಳೆ ಅಂದ್ರೆ? ಮಳೆನೂ ಗೊತ್ತಾಯ್ತು, ನೀರಿನ ಚಕ್ರನೂ ಗೊತ್ತಾಯ್ತು. ಸರಿ, ಮಳೆನೂ ನಿಂತಿದೆ. ನಾನ್ ನಿಮ್ಗೋಸ್ಕರ ಕಾಡಿಗೆ ಹೋಗಿ ಆಹಾರ ತಗೊಂಡ್ ಬರ್ತೀನಿ. Chew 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 chew.
ಜನ್ಯ, ಇನಿತಾ ಆರ್ಯ, ಸೇತುಲಕ್ಷ್ಮಿ, ಸಮುದ್ಯತ, ಗುಣವಂತ್, ಅದ್ವಿಕ್ ಶ್ರೀವತ್ಸಕ್ಕೆ, ರಾಘವಿ, ಸಾಹಿತ್ಯ, ರಿತನ್ಯ, ವೇದ, ತಮೋಗ್ನ, ಭರತ್, ಪರಿನಿಧಿ, ಮೇಧ, ಆರ್ಣ, ಎಪಿ ಅನ್ವಿತಾ,
ಅಪ್ರಮೇಯ ಹೆಚ್, ಜಯಂತ್, ರಾಜರ್ಷಿ, ಪ್ರಹರ್ಷಿ, ಅಪ್ರಮೇಯ,
ಅಭೀಷ್ಟ.
ಅಭಿನಂದನೆಗಳು.